ವೀಕ್ಷಕರೇ, ಇವತ್ತಿನ ದಿನ ನಿಮಗೆ ಸುಲಭ ರೀತಿಯಲ್ಲಿ ಇರುವಂತಹ ಒಂದು ಬಲಿಷ್ಠ ವಶೀಕರಣ ತಂತ್ರವನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಆಯಿತಾ? ಸಣ್ಣ ಸಣ್ಣ ಸಮಸ್ಯೆಗಳಿಗೆ, ಸಣ್ಣ ಸಣ್ಣ ಸಮಸ್ಯೆಗಳಾಗಿರುವಂತಹ ಒಂದು ಪ್ರಾಬ್ಲಮ್ಗೆ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮಿಂದ ದೂರ ಆಗ್ತಾ ಇದ್ದರೆ, ಅಥವಾ ತಂದೆ ಒಪ್ತಾ ಇಲ್ಲ, ತಾಯಿ ಒಪ್ತಾ ಇಲ್ಲ, ನಾನು ನಿನ್ನ ಮದುವೆ ಆಗಲ್ಲ, ನನ್ನನ್ನು ಮರೆತು ಬಿಡು, ಈ ರೀತಿಯಲ್ಲಿ ಮಧ್ಯದಾರ್ಯದಲ್ಲಿ ನಿಮಗೆ ಕೈ ಕೊಟ್ಟು ಹೋಗ್ತಾ ಇದ್ದರೆ ವೀಕ್ಷಕರೇ, ಅವರನ್ನು ನೀವು ಸುಲಭವಾಗಿ ವಶೀಕರಣ ಮಾಡ್ಕೋಬೋದು. ಅವರ ಒಂದು ತಲೆ ಕೂದಲಿನಿಂದ ವೀಕ್ಷಕರೇ, ಅವರ ಒಂದು ಈ ಒಂದು ತಲೆ ಕೂದಲಿನಿಂದ ನೀವು ಅವ್ರನ್ನ ಸುಲಭವಾಗಿ ನೀವು ಇರೋ ಜಾಗದಲ್ಲೇ ಕುತ್ಕೊಂಡು ನಿಮ್ಮ ಹತ್ರ ಬರ ಮಾಡ್ಕೋಬೋದು ವೀಕ್ಷಕರೇ. ಆಯಿತಾ? ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಒಂದು ಬೆಲ್ ಐಕನನ್ನು ಒತ್ತಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಎಂಬುದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೊದಲಿಗೆ ಇಲ್ಲಿ ಒಂದು ಎರಡು ಗೊಂಬೆಯನ್ನು ಬರಿಬೇಕಾಗುತ್ತೆ ವೀಕ್ಷಕರೇ. ಆಯಿತಾ? ಈ ರೀತಿಯಲ್ಲಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಎರಡು ಗೊಂಬೆಯನ್ನು ನೀವು ಬರಿಬೇಕು. ಆಯಿತಾ ವೀಕ್ಷಕರೇ? ಈ ರೀತಿಯಲ್ಲಿ ಬರೆದಾದ ನಂತರ ವೀಕ್ಷಕರೇ, ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ವೀಕ್ಷಕರೇ, ಇಲ್ಲಿ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ ವೀಕ್ಷಕರೇ. ನಾನು ಎಕ್ಸಾಂಪಲ್ ಆಗಿ ದಿನೇಶ್ ಅಂತ ಬರಿತಾ ಇದ್ದೇನೆ. ಇಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ಆ ಒಂದು ಸ್ತ್ರೀಯ ಹೆಸರು ಬರಿಬೇಕು. ನಾನು ರಮ್ಯಾ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ. ಆಯಿತಾ? ಈ ರೀತಿಯಲ್ಲಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೆದಾದ ನಂತರ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೆದಾದ ನಂತರ ವೀಕ್ಷಕರೇ, ಈ ಎರಡೂ ಗೊಂಬೆಗೆ ಕಪ್ಪು ಕುಂಕುಮವನ್ನು ಹಚ್ಚಬೇಕು ವೀಕ್ಷಕರೇ. ಆಯಿತಾ? ಇದು ಒಂದು ಬಲಿಷ್ಠವಾಗಿರುವಂತಹ ಒಂದು ಕುಂಕುಮ ವೀಕ್ಷಕರೇ. ಆಯಿತಾ? ನೋಡಿ, ಈ ಒಂದು ಎರಡೂ ಗೊಂಬೆಯ ಮೇಲೆ ಕಪ್ಪು ಕುಂಕುಮವನ್ನು ನೀವು ಹಾಕಬೇಕು. ಹಾಕಿಬಿಟ್ಟು ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಹಾಕಿಬಿಟ್ಟು ಈ ರೀತಿಯಲ್ಲಿ ಓಂ ಅಂತ ಬರೀರಿ ವೀಕ್ಷಕರೇ. ಆಯಿತಾ? ಬರೆದಾದ ನಂತರ ಮತ್ತೆ ಇದೇ ಒಂದು ನೋಡಿ ವೀಕ್ಷಕರೇ, ಮತ್ತೆ ಇದೇ ಒಂದು ಕುಂಕುಮದಿಂದ ನೀವು ಯಾರನ್ನ ಇಷ್ಟಪಟ್ಟಿದ್ರೆ ಆ ಹುಡುಗಿಯ ಹೆಸರನ್ನು ಮತ್ತೆ ಬರಿಬೇಕಾಗುತ್ತೆ. ನೋಡಿ, ನಾನು ಎಕ್ಸಾಂಪಲ್ ಆಗಿ ಅಲ್ಲಿ ರಮ್ಯಾ ಅಂತ ಬರೆದಿದ್ದೆ ವೀಕ್ಷಕರೇ. ನೀವು ಅದೇ ರೀತಿಯಲ್ಲಿ ನೋಡಿ, ಈ ರೀತಿಯಲ್ಲಿ ನೋಡಿ, ಈ ರೀತಿಯಲ್ಲಿ ಬರೆದಾದ ನಂತರ ವೀಕ್ಷಕರೇ, ಅವರ ತಲೆಯ ಕೂದಲು ನೋಡಿ ವೀಕ್ಷಕರೇ, ಅವರ ಈ ಒಂದು ತಲೆಯ ಕೂದಲನ್ನು ಈ ರೀತಿಯಲ್ಲಿ ಅವರ ಒಂದು ಮಧ್ಯಭಾಗದಲ್ಲಿ ಇಟ್ಟು, ಆಯಿತಾ ವೀಕ್ಷಕರೇ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಇಟ್ಬಿಟ್ಟು ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಇಟ್ಬಿಟ್ಟು ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ನೋಡಿ, ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾಲ್ಕು ದಾರಿ ರಸ್ತೆ ಇರುತ್ತೆ ಗೊತ್ತಾ? ಆ ನಾಲ್ಕು ದಾರಿ ರಸ್ತೆಯಲ್ಲಿ ನೀವು ಇಷ್ಟಪಟ್ಟಿದ ಹುಡುಗಿ ಅಲ್ಲಿ ತಿರುಗಾಡ್ತಾ ಇರಬೇಕು ವೀಕ್ಷಕರೇ. ಅಲ್ಲಿ ಅವರ ಒಂದು ವಾಕಿಂಗ್ ಅಂತ ಹೇಳ್ತೀರಲ್ಲ, ಅಲ್ಲಿ ಅವಾಗ ಹೋಗೋ ಒಂದು ದಾರಿಯಲ್ಲಿ ಆಯಿತಾ, ಅಲ್ಲಿ ಆ ದಾರಿಯಲ್ಲಿ ಅವ್ರು ತಿರುಗಾಡಿರಬೇಕು. ಆ ಒಂದು ದಾರಿಯಲ್ಲಿ ಆ ಒಂದು ಸರ್ಕಲ್ನಲ್ಲಿ ಇದನ್ನು ಅಲ್ಲಿ ಇಟ್ಬಿಟ್ಟು ನೀವು ಹಿಂದೆ ತಿರುಗದೇ ಮತ್ತೆ ಮನೆಗೆ ಬರಬೇಕಾಗುತ್ತೆ ವೀಕ್ಷಕರೇ, ಆಯಿತಾ? ಈ ರೀತಿಯಲ್ಲಿ ಮಾಡಿದ್ರೆ ವೀಕ್ಷಕರೇ ಖಂಡಿತವಾಗಿ ನಿಮ್ಮ ಕೆಲಸ ಸಕ್ಸಸ್ ಆಗೇ ಆಗುತ್ತೆ ವೀಕ್ಷಕರೇ, ಆಯಿತಾ? ಮತ್ತು ನಿಮ್ಮ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆದಲ್ಲಿ ಏನಾದರೂ ಕಿರಿಕಿರಿ ಆಗಿದ್ದರೆ, ಮಿಸ್ಸಸ್ಸು ಮಾತು ಕೇಳ್ತಾ ಇಲ್ಲ, ಮದುವೆ ಆಗಿ 5-6 ವರ್ಷ ಆಯಿತು, ನಮ್ಮ ಇಬ್ಬರ ಮಧ್ಯದಲ್ಲಿ ಸಂಪರ್ಕ ಅನ್ನೋದೇ ಇಲ್ಲ, ಯಾವಾಗೋ ಒಂದು ರೀತಿಯಲ್ಲಿ ಜಗಳ ಆಡೋದು, ಮನಸ್ತಾಪ ಮಾಡೋದು, ಕಿರಿಕಿರಿ ಆಗೋದು, ಇಬ್ಬರ ಮಧ್ಯದಲ್ಲಿ ಯಾವುದೇ ರೀತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ಲ ಗುರುಗಳೇ, ಹೊಂದಾಣಿಕೆಯಿಂದ ಹೋಗ್ತಾ ಇಲ್ಲ ನಾವು, ಈ ರೀತಿಯಲ್ಲಿ ನಿಮ್ಗೇನಾದರೂ ಹತ್ತು ಹಲವು ಸಮಸ್ಯೆಗಳಿಂದ ನೀವು ಏನಾದರೂ ನೊಂದಿದ್ರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ. ಸುಲಭ ರೀತಿಯಲ್ಲಿ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಮತ್ತು ಯಾವುದೇ ಕಾರಣಕ್ಕೂ ಅವ್ರು ನಿಮ್ಮನ್ನು ಬಿಟ್ಟೋಗೋದಿಲ್ಲ, ನಿಮಗೆ ಎದುರು ಮಾತಾಡೋದಿಲ್ಲ, ಆಯಿತಾ? ನಿಮ್ಮ ಸಂಪೂರ್ಣವಾಗಿ ನಿಮ್ಮ ಕೈ ಮುಷ್ಟಿಯಲ್ಲಿ ಇರ್ತಾರೆ ಅವರು, ಆಯಿತಾ ವೀಕ್ಷಕರೇ? ನೀವು ಹಾಕಿದ ಗೆರೆ ಕೂಡ ಅವರು ದಾಟೋದಿಲ್ಲ, ಆಯಿತಾ? ಆ ರೀತಿಯಲ್ಲಿ ಸಂಪೂರ್ಣವಾಗಿರ್ತಾರೆ. ಮತ್ತು ನೀವು ಇಷ್ಟಪಟ್ಟಿರುವಂತಹ ಒಂದು ಹುಡುಗಿ ಪ್ರೀತಿಸ್ಬಿಟ್ಟು ಅವಳು ದೂರ ಹೋಗ್ತಾ ಇದ್ದರೆ, ಆಯಿತಾ, ಮತ್ತೆ ಅವರಾಗೆ ಅವರು ಅವ್ರ ಮನೆಯಲ್ಲಿ ಒಪ್ಪಿಸ್ಕೊಂಡು ನಿಮ್ಮ ಹತ್ರ ಮತ್ತೆ ಅವರೇ ಬರ್ತಾರೆ ವೀಕ್ಷಕರೇ, ಆಯಿತಾ? ಈ ಒಂದು ಸಂಚಿಕೆ, ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದರೆ ವೀಕ್ಷಕರೇ, ಈ ಒಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಮಸ್ಕಾರ.